Hallelujah, praise Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ನೀವೇನು ನಮ್ಮ ಚಾನಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ಕಮೆಂಟ್ ಮೂಲಕವಾಗಿ ತಿಳಿಸ್ಬೋದು. ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ನಾವು ಸೋತಂಥ ಸಮಯದಲ್ಲಿ, ಬಳಲಿ ಹೋದಂಥ ಸಮಯದಲ್ಲಿ, ಚಿಂತೆಗೆ ಒಳಗಾದಾಗ, ನೋವಿನಲ್ಲಿರುವಾಗ, ಕಣ್ಣೀರಿನಲ್ಲಿರುವಾಗ ನಮ್ಮನ್ನು ಧೈರ್ಯಪಡಿಸುವಂತಹ ದೇವರ ವಾಕ್ಯಗಳ ಕುರಿತಾಗಿ ನಾವಿಂದು ನೋಡಲಿದ್ದೇವೆ. ದೇವರ ಎಲ್ಲ ಮಾತುಗಳು ಕೂಡ ನಮ್ಮನ್ನು ಧೈರ್ಯಪಡಿಸುವಂಥದ್ದಾಗಿದೆ. ಆದರೆ ಸ್ಪೆಸಿಫಿಕ್ ಆಗಿ ಈಗ ಒಂದು ಸೋತಂಥ ಪರಿಸ್ಥಿತಿಯಲ್ಲಿರುವಾಗ ದೇವರು ಅದೇ ರೀತಿಯಾದಂತಹ ನಮ್ಮನ್ನು ಬಲಪಡಿಸುವಂಥ ವಾಕ್ಯಗಳು ಈ ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ. ಅನೇಕರು ಈ ಒಂದು ಚಾನಲನ್ನು ನೋಡುವಂಥ ಸಹೋದರ ಸಹೋದರಿಯರು ಯೇಸು ಕ್ರಿಸ್ತನನ್ನು ಹೊಸದಾಗಿ ತಿಳಿದುಕೊಂಡವರಿದ್ದಾರೆ ಹಾಗೂ ಯೇಸು ಕ್ರಿಸ್ತನನ್ನು ಅರಿಯದಂಥವರಿದ್ದಾರೆ ಹಾಗೂ ಹೊಸ ಅನುಭವಗಳಲ್ಲಿದ್ದಾರೆ. ಕೆಲವರಿಗೆ ಬೈಬಲ್ ಹೇಗೆ ಓದಬೇಕು ಮತ್ತು ಕೆಲವರಿಗೆ ಬೈಬಲನ್ನು ಅಂದರೆ ಓದಲಿಕ್ಕೆ ಬರದೇ ಇರುವಂಥವರು ಎಷ್ಟೋ ಜನ ಇದ್ದಾರೆ. ಅವರಿಗೋಸ್ಕರವಾಗಿಯೇ ವಿಶೇಷವಾಗಿ ಸೋತಂಥ ಸಮಯದಲ್ಲಿ, ಚಿಂತೆಯಲ್ಲಿರುವಾಗ, ದುಃಖದಲ್ಲಿರುವಾಗ ಬಲಪಡಿಸುವಂಥ ವಾಕ್ಯಗಳನ್ನು ನಾವಿವತ್ತು ನೋಡಲಿದ್ದೇವೆ. ಮೊದಲನೇದಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಈ ಸಮಯದಲ್ಲಿ ಈ ವಾಕ್ಯಗಳನ್ನು ಕೇಳುವಂತಹ ಸಹೋದರ ಸಹೋದರಿಯರ ಹೃದಯಗಳನ್ನು ಮಾತನಾಡು. ನಿನ್ನ ವಾಕ್ಯಗಳು ಅವ್ರನ್ನ ಬಲಪಡಿಸಿ ಕಟ್ಟಬೇಕಾಗಿ ಪ್ರಾರ್ಥಿಸ್ತೇವೆ ರಾಜ. ಎಲ್ಲ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡುತ್ತಾ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆ, ಆಮೇನ್ ಆಮೇನ್. ಮೊದಲನೇದಾಗಿ, ಸೋತಂಥ ಪರಿಸ್ಥಿತಿಯಲ್ಲಿ ನೀವಿರೋದಾದರೆ, ಚಿಂತೆಯಲ್ಲಿರೋದಾದರೆ, ಯಾರು ನಿಮ್ಮ ಸಂಗಡದಲ್ಲಿ ಮಾತನಾಡದೆ, ನಿಮ್ಮ ಕಷ್ಟಗಳನ್ನು ಕೇಳದೆ, ಅಥವಾ ನೀವು ನಿಮ್ಮ ಕಷ್ಟಗಳನ್ನು ಬೇರೆಯವರ ಸಂಗಡ ಹೇಳಿಕೊಳ್ಳಲಾಗದೆ ನೀವು ಕಷ್ಟದಲ್ಲಿರುವುದಾದರೆ ದೇವರ ವಾಕ್ಯವು ಹೀಗೆ ತಿಳಿಯಪಡಿಸ್ತಾ ಇದೆ. ಯೆಶಾಯನ ಪ್ರವಾದನೆಯ ಗ್ರಂಥ ಮೂವತ್ತೊಂಬತ್ತನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಚನವನ್ನು ಓದಿಕೊಳ್ಳೋಣ. ಸೋತವನಿಗೆ ತ್ರಾಣವನ್ನು ಅನುಗ್ರಹಿಸಿ ನಿರ್ಬಲನಿಗೆ ಬಹುಬಲವನ್ನು ದಯಪಾಲಿಸುತ್ತಾನೆ. ಹಾಗೆ ಮೂವತ್ತೊಂದನೇ ವಚನವನ್ನು ಓದಿಕೊಳ್ಳೋಣ. ಯೆಹೋವನನ್ನು ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು, ಹದ್ದುಗಳಂತೆ ರೆಕ್ಕೆಗಳನ್ನು ಬಾಚಿಕೊಂಡು ಹೇರುವರು, ಓಡಿ ದಣಿಯರು, ನಡೆದು ಬಳಲರು ಎಂದು ದೇವರ ವಾಕ್ಯ ನಮಗೆ ತಿಳಿಯಪಡಿಸ್ತಾ ಇದೆ. ಹಾಗಾದರೆ ಇವತ್ತು ನೀವು ಸೋತಂಥ ಪರಿಸ್ಥಿತಿಯಲ್ಲಿ ಇರುವುದಾದರೆ ದೇವರು ನಿಮಗೆ ಒಂದು ತ್ರಾಣವನ್ನು ಅನುಗ್ರಹಿಸುವ ಆತನಾಗಿದ್ದಾನೆ. ನೀವು ಅನೇಕ ಬಲಹೀನತೆ ಇರುವಂಥ ಸಮಯಗಳು, ರೋಗ ಆಗಿರ್ಬೋದು, ಕಷ್ಟ ಆಗಿರ್ಬೋದು, ಶಾರೀರಿಕವಾಗಿ ನಿಮಗೆ ಏನನ್ನು ಮಾಡಲಿಕ್ಕೆ ಆಗ್ತಾ ಇಲ್ಲ, ನಿರ್ಬಲಾವಸ್ಥೆಯಲ್ಲಿ ನೀವು ಇರುವುದಾದರೆ ದೇವರು ನಿಮ್ಮನ್ನು ಬಹುಬಲ ಪಡಿಸುವಂಥವರಾಗಿದ್ದಾರೆ. ಹಾಗೆ ಮತ್ತೆ ಕೆಳಗೆ ವಾಕ್ಯ ಹೇಳ್ತದೆ, ನಾವು ಬಹುಬಲ ಹೊಂದಿಕೊಳ್ಬೇಕಂದ್ರೆ ಯೇಸುಸ್ವಾಮಿಯನ್ನ ನಿರೀಕ್ಷಿಸಬೇಕು, ಯೇಸುಸ್ವಾಮಿಯನ್ನ ನಾವು ನಂಬಬೇಕು. ಹಾಗೆ ಆತನನ್ನು ನಿರೀಕ್ಷಿಸುವುದಾದರೆ ನಮ್ಮಲ್ಲಿ ನಾವು ಹೊಸ ಬಲವನ್ನು ಹೊಂದಲಿಕ್ಕೆ ಸಾಧ್ಯವಾಗ್ತದೆ. ಹದ್ದುಗಳ ವಿಶೇಷತೆ ಏನೆಂಬುದಾಗಿ ನಾವು ನೋಡುವಾಗ ಹದ್ದಿಗೆ ತಿರುಗಿ ಯೌವನ ಬರ್ತದೆ. ತಾನು ಆ ವಯಸ್ಸಾದಂಥ ಸಮಯದಲ್ಲಿ ದೊಡ್ಡದೊಂದು ಬೆಟ್ಟಕ್ಕೆ ಹೋಗಿ ಏನು ಮಾಡ್ತದೆ ಅಂದರೆ, ಯಾರ ಕೈಗೂ ಎತ್ತರವಾದಂಥ ಬೆಟ್ಟಕ್ಕೆ ಹೋಗಿ ಅದು ಯಾರ ಕಣ್ಣಿಗೂ ಕೂಡ ಅದು ಕಾಣಿಸಿಕೊಳ್ಳದೆ ತನಗೆ ಬೇಕಾದ ಆಹಾರ ಎಲ್ಲವನ್ನ ಸಿದ್ಧಪಡಿಸಿಕೊಂಡು ಆ ರೆಕ್ಕೆಗಳನ್ನು ತನ್ನ ಕೊಕ್ಕಿನಿಂದ ಫುಲ್ ಕಟ್ ಮಾಡ್ತದೆ. ಕಟ್ ಮಾಡಿದ ನಂತರ ತಿರುಗಿ ಮತ್ತೆ ಅದು ಸ್ವಲ್ಪ ತಿಂಗಳಾದ ನಂತರ ತಿರುಗಿ ಆ ರೆಕ್ಕೆಗಳು ಹೊಸದಾಗಿ ಬರಲಿಕ್ಕೆ ಪ್ರಾರಂಭಿಸ್ತದೆ. ಅದೇ ರೀತಿಯಾಗಿ ಇವತ್ತು ನಿಮ್ಮ ಪರಿಸ್ಥಿತಿಗಳು ಎಲ್ಲ ವಿಧದಲ್ಲಿಯೂ ಕೂಡ ನೀವು ಕಷ್ಟದಲ್ಲಿ, ಹೋರಾಟದಲ್ಲಿ, ನೀವು ಮುರಿದಂತಹ ಬಲಹೀನ ಪರಿಸ್ಥಿತಿಗಳಲ್ಲಿ ಹಾದು ಹೋಗ್ತಾ ಇರ್ಬೋದು. ಆದರೆ ನೀವು ದೇವರನ್ನ ನಿರೀಕ್ಷಿಸುವುದಾದರೆ ನಿಮಗೆ ಬಲ ಇಲ್ಲದೇ ಇದ್ರು ಅಥವಾ ನಿಮಗೆ ಶಕ್ತಿ ಇಲ್ಲದೇ ಇದ್ರು, ನಿಮಗೆ ಜ್ಞಾನ ಇಲ್ಲದೇ ಇದ್ರು, ದೇವರು ನಿಮ್ಮನ್ನ ಬಲಪಡಿಸುವಾತನಾಗಿದ್ದಾನೆ. ಹೇಗೆ ಹದ್ದುಗಳು ರೆಕ್ಕೆಗಳನ್ನ ಬಾಚಿಕೊಂಡು ಏರ್ತದೋ ಅದೇ ರೀತಿಯಾಗಿ ನಿಮಗೂ ಕೂಡ ಕರ್ತನು ಸಹಾಯ ಮಾಡುವವನಾಗಿದ್ದಾನೆ. ದೇವರನ್ನ ನೀವು ಈ ಸಮಯದಲ್ಲಿ ಆಶ್ರಯಿಸಿಕೊಳ್ಳಿ. ಎರಡನೇದಾಗಿ ನಾವು ನೋಡುವುದಾದರೆ, ಇವತ್ತು ಅನೇಕ ಜನರು ಭಯ, ಯಾವ ವಿಷಯ ನೋಡಿದ್ರೂ ಭಯ, ಗಾಬರಿ, ಗಲಿಬಿಲಿ, ಹೋರಾಟಗಳೇ ಅವರ ಹೃದಯದಲ್ಲಿ ತುಂಬಿಕೊಂಡಿದೆ. ಅದಕ್ಕಾಗಿ ದೇವರು ಹೇಳ್ತಾ ಇದ್ದಾರೆ, ಯೆಶಾಯನ ಪ್ರವಾದನೆಯ ಗ್ರಂಥ ನಲವತ್ತೊಂದನೇ ಅಧ್ಯಾಯ ಹತ್ತನೇ ವಚನ, ನೀನಂತೂ ಹೆದರಬೇಡ, ನಾನೇ ನಿನ್ನೊಂದಿಗಿದ್ದೇನೆ, ದಿಗ್ಭ್ರಮೆಗೊಳ್ಳದಿರು, ನಾನೇ ನಿನ್ನ ದೇವರು, ನಾನು ನಿನ್ನನ್ನು ಬಲಪಡಿಸುತ್ತೇನೆ, ಹೌದು ನಿನಗೆ ಸಹಾಯ ಕೊಡುತ್ತೇನೆ, ನನ್ನ ಧರ್ಮದ ಬಲಗೈಯನ್ನು ನಿನಗೆ ಆಧಾರ ಮಾಡುತ್ತೇನೆ ಎಂದು ದೇವರು ನಿಮಗೆ ವಾಗ್ದಾನ ಮಾಡ್ತಾ ಇದ್ದಾರೆ. ಇಲ್ಲ, ಈ ಯೆಶಾಯನ ಪ್ರವಾದನೆ ಗ್ರಂಥದಲ್ಲಿ ನಲವತ್ತೊಂದನೇ ಅಧ್ಯಾಯ ಇಲ್ಲಿ ಮೇಲೆ ಹೆಡ್ಡಿಂಗ್ ನೋಡುವಾಗ ಇಸ್ರಾಯೇಲರನ್ನು ಧೈರ್ಯಗೊಳಿಸುವಂಥ ವಾಗ್ದಾನ. ಹಾಗಾದರೆ ಯೇಸು ಕ್ರಿಸ್ತನ ಮೂಲಕವಾಗಿ ನಾವು ಕೂಡ ಯಾರಾಗಿದ್ದೇವೆ? ಇಸ್ರಾಯೇಲರಾಗಿದ್ದೇವೆ, ಅಬ್ರಹಾಮನ ಆಶೀರ್ವಾದವನ್ನು ಹೊಂದಿಕೊಂಡಿದ್ದೇವೆ. ಹಾಗಾದರೆ ಈ ವಾಗ್ದಾನ ನಮಗೆ ದೇವರು ಕೊಡ್ತಾ ಇದ್ದಾರೆ, ಭಯ ಪಡಬೇಡ, ನಾನು ನಿನ್ನ ಜೊತೆ ಇದ್ದೇನೆ, ನೀನು ದಿಗ್ಭ್ರಮೆಗೊಳ್ಳಬೇಡ, ನಾನು ನಿನ್ನ ದೇವರಾಗಿದ್ದೇನೆ, ನಿನ್ನ ಬಲಪಡಿಸ್ತೇನೆ, ನಾನು ಯಾವಾಗಲೂ ಸಹಾಯ ಮಾಡ್ತೇನೆ. ನೋಡಿ, ಮನುಷ್ಯನು ಸಹಾಯ ಮಾಡ್ತೇನಂತ ಹೇಳುವಾಗ ಅವರು ಮಾತಲ್ಲಿ ಹೇಳ್ತಾರೆ, ಆದರೆ ಸಮಯಗಳು ಬರುವಾಗ ಕೈ ಬಿಡಲ್ಪಡ್ತಾರೆ. ಆದರೆ ದೇವರು ಸಹಾಯ ಮಾಡ್ತೇನೆ, ನಿನ್ನನ್ನು ಆಶೀರ್ವದಿಸ್ತೇನೆ, ನಿನ್ನನ್ನು ನಡೆಸ್ತೇನೆ, ನಿನ್ನ ಜೊತೆ ಇರ್ತೇನೆ ಎಂದು ವಾಗ್ದಾನ ಮಾಡುವುದಾದರೆ ದೇವರ ಎಂದಿಗೂ ಕೂಡ ಕೈ ಬಿಡುವುದಿಲ್ಲ. ಆತನ ವಾಗ್ದಾನದ ಮೇಲೆ ನಂಬಿಕೆ ಇಡಿರಿ. ಒಂದು ಪೇತ್ರನ ಪತ್ರಿಕೆ ಐದನೇ ಅಧ್ಯಾಯ ಏಳನೇ ವಚನ ಓದಿಕೊಳ್ಳೋಣ. ನಿಮ್ಮ ಚಿಂತೆಯನ್ನೆಲ್ಲ ಆತನ ಮೇಲೆ ಹಾಕಿರಿ, ಆತನು ನಿಮಗೋಸ್ಕರ ಚಿಂತಿಸುತ್ತಾನೆ ಎಂದು ವಾಕ್ಯ ಹೇಳ್ತದೆ. ನಮ್ಮ ಚಿಂತೆಯನ್ನೆಲ್ಲ, ಇವತ್ತು ನೀವು ಚಿಂತೆಯಲ್ಲಿರುವುದಾದರೆ, ಹಾಗಾದರೆ ದೇವ್ರ ವಾಕ್ಯ ಹೇಳ್ತಾ ಇದೆ, ನಿಮ್ಮ ಚಿಂತಾಭಾರಗಳನ್ನೆಲ್ಲ ನೀವು ಯಾರ ಮೇಲೆ ಹಾಕಬೇಕು? ಯೇಸು ಕ್ರಿಸ್ತನ ಮೇಲೆ ಹಾಕಬೇಕು. ಆತನು ನಿಮಗೋಸ್ಕರ ಚಿಂತಿಸ್ತಾನೆ, ಆತನು ನಿಮಗೋಸ್ಕರ ಎಲ್ಲ ಕಾರ್ಯವನ್ನು ಮಾಡ್ತಾನೆ, ಆತನು ಅದನ್ನು ವಹಿಸಿಕೊಂಡು ನಡೆಸುವಾತನಾಗಿದ್ದಾನೆ. ಹಾಗಾದರೆ ಯಾವ ವಿಷಯದಲ್ಲಿ ನೀವು ಚಿಂತೆಯಲ್ಲಿದ್ದೀರಾ? ಯೇಸು ಸ್ವಾಮಿ ನಿಮ್ಗೆ ಹೇಳ್ತಾ ಇದ್ದಾರೆ, ಚಿಂತೆ ಮಾಡಬೇಡಿ, ನಾನು ನಿಮಗೋಸ್ಕರ ಚಿಂತಿಸ್ತೇನೆ. ನನಗೋಸ್ಕರ ಚಿಂತಿಸೋರಿಲ್ಲ, ಪ್ರೀತಿಸೋರಿಲ್ಲ, ನನ್ನ ಆದರಿಸೋರಿಲ್ಲ ಅಂತ ನೀವು ನೊಂದಿರೋದಾದರೆ ಈ ವಾಕ್ಯವು ನಮ್ಮನ್ನು ಬಲಪಡಿಸ್ತಾ ಇದೆ. ನಿಮ್ಮ ಚಿಂತೆನೆಲ್ಲ ಆತನ ಮೇಲೆ ಹಾಕಿರಿ. ಆತನು ನಿಮಗೋಸ್ಕರ ಚಿಂತಿಸುವ ಆತನಾಗಿದ್ದಾನೆ. ಆತನು ನಿಮ್ಮ ಭಾರಗಳನ್ನು ಹೊರುವ ಆತನಾಗಿದ್ದಾನೆ. ನಿಮ್ಮ ಕಷ್ಟಗಳನ್ನು, ನಿಮ್ಮ ಕಷ್ಟದ ಮಧ್ಯದಲ್ಲಿ ನಿಮ್ಮನ್ನು ನಡೆಸುವ ಆತನಾಗಿದ್ದಾನೆ. ಹಾಗೆ ಯೆಶಾಯನ ಪ್ರವಾದನೆಯ ಗ್ರಂಥ ಒಂದನೇ ಅಧ್ಯಾಯ ಹದಿನೆಂಟನೇ ವಚನವನ್ನು ಓದಿಕೊಳ್ಳೋಣ. ನಿಮ್ಮ ಪಾಪಗಳು ಕಡುಕೆಂಪಾಗಿದ್ದರೂ ಹಿಮದ ಹಾಗೆ ಬಿಳುಪಾಗುವವು, ಕೀರಮಂಜಿ ಬಣ್ಣವಾಗಿದ್ದರೂ ಉಣ್ಣೆಯಂತೆ ಬೆಳ್ಳಗಾಗುವುದು. ಹಾಗಾದರೆ ನಿಮ್ಮ ಮನಸ್ಸಿನಲ್ಲಿ ತುಂಬ ಭಾರವುಳ್ಳವರಾಗಿ, ಪಾಪದ ದೆಸೆಯಿಂದ, ತಪ್ಪಿನ ದೆಸೆಯಿಂದ ನಿಮ್ಮ ಮನಸ್ಸು ತುಂಬ ಪಶ್ಚಾತ್ತಾಪದಿಂದ ಭಾರವುಳ್ಳ ಮನಸ್ಸಾಗಿರೋದಾದರೆ, ನೀವು ತಪ್ಪಿತಸ್ಥ ಮನೋಭಾವನೆ ಉಳ್ಳವರಾಗಿ ಇರುವುದಾದರೆ, ದೇವರ ವಾಕ್ಯ ಹೇಳ್ತಾ ಇದೆ, ನಿಮ್ಮ ಪಾಪಗಳು ಎಷ್ಟೇ ಕಡು ಕೆಂಪಾಗಿದ್ರೂ ಕೂಡ ಅವುಗಳನ್ನು ನಾನು ಕ್ಷಮಿಸ್ತೇನೆ, ಅವುಗಳು ಬಿಳುಪಾಗುವವು. ಎಷ್ಟೇ ಕೀರಮಂಜಿ ಬಣ್ಣವಾಗಿದ್ರೂ ಕೂಡ ಅದು ಉಣ್ಣೆಯಂತೆ ಆಗ್ತದೆ ಅಂತ ದೇವರ ವಾಕ್ಯ ಹೇಳ್ತಾ ಇದೆ. ಇವತ್ತು ಎಷ್ಟೋ ಜನರ ಜೀವಿತದಲ್ಲಿ ಸಮಾಧಾನ ಇಲ್ಲ, ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ. ಕಾರಣ ಪಾಪದ ಭಾರ. ಈ ಪಾಪದ ಭಾರವನ್ನು ನೀವು ಹೊತ್ತುಕೊಂಡಿರುವುದಾದರೆ ದೇವರ ವಾಕ್ಯ ಹೇಳ್ತದೆ, ಎಲೈ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿನ ಕೊಡ್ತೇನೆ. ನೀವು ಭಾರ ಹೊತ್ತಿರೋದಾದರೆ, ನಿಮ್ಮ ಹೃದಯಗಳಲ್ಲಿ ತಪ್ಪಿತಸ್ಥ ಮನೋಭಾವನೆಯಿಂದ ಭಾರ ಇರುವುದಾದರೆ ಅವುಗಳನ್ನು ಯೇಸುವಿಗೆ ಒಪ್ಪಿಸಿಕೊಡಿರಿ. ಆತನ ಮೇಲೆ ನಂಬಿಕೆ ಭರವಸೆ ಇಡಿರಿ. ಆತನು ಖಂಡಿತವಾಗಿಯೂ ನಿಮ್ಮ ಹೃದಯಗಳನ್ನು, ನಿಮ್ಮ ಹೃದಯದಲ್ಲಿರುವಂಥ ಭಾರಗಳನ್ನು ತೆಗೆಯುವ ಆತನಾಗಿದ್ದಾನೆ. ಹಾಗೆ ಕೀರ್ತನೆಗಳು ನೂರ ನಲವತ್ತೇಳನೇ ಅಧ್ಯಾಯ ಮೂರನೇ ವಚನ ಹೀಗೆ ಹೇಳ್ತದೆ, ಮುರಿದ ಮನಸ್ಸುಳ್ಳವರನ್ನು ವಾಸಿ ಮಾಡುತ್ತಾನೆ, ಅವರ ಗಾಯಗಳನ್ನು ಕಟ್ಟುತ್ತಾನೆ. ಹಾಗಾದರೆ ನಿಮ್ಮ ಮನಸ್ಸುಗಳು ಇಂದು ಮುರಿದಂಥ ಪರಿಸ್ಥಿತಿಯಲ್ಲಿರುವುದಾದರೆ, ಗಾಯದಲ್ಲಿರುವುದಾದರೆ, ನೋವಿನಲ್ಲಿರುವುದಾದರೆ ಯೇಸು ಸ್ವಾಮಿಯು ಅದನ್ನು ಗುಣಪಡಿಸುವವರಾಗಿದ್ದಾರೆ, ವಾಸಿ ಮಾಡುವವರಾಗಿದ್ದಾರೆ. ಅನೇಕ ಜನರಿಂದ, ಅನೇಕರನ್ನ ನಂಬಿ ಮೋಸ ಹೋಗಿ ಹೃದಯವು ವೇದನೆಯಿಂದ ತುಂಬಿರುವುದಾದರೆ, ಹೃದಯವು ಮುರಿದಂಥ ಪರಿಸ್ಥಿತಿಯಲ್ಲಿರುವುದಾದರೆ, ಇದ್ದದೆಲ್ಲವನ್ನ ಕಳೆದುಕೊಂಡಿದ್ದೇನೆ, ಇನ್ನು ಬದುಕಲಿಕ್ಕೆ ಯಾವ ಒಂದು ನಿರೀಕ್ಷೆ ಇಲ್ಲ ಎಂದು ನೀವು ಹೇಳುವುದಾದರೆ, ನಿಮಗೊಂದು ನಿರೀಕ್ಷೆ ಇದೆ. ಆತನೇ ಕರ್ತನಾದ ಯೇಸುವಾಗಿದ್ದಾನೆ. ಆತನು ನಿಮ್ಮ ಮುರಿದ ಮನಸ್ಸನ್ನು ಹಾಗೂ ನಿಮ್ಮ ಗಾಯಗಳನ್ನು ವಾಸಿ ಮಾಡ್ತಾನೆ, ಕಟ್ಟುತ್ತಾನೆ. ಆತನ ಮೇಲೆ ನಂಬಿಕೆ ಇಡಿರಿ, ನಿರೀಕ್ಷೆ ಇಡಿರಿ. ದೇವರು ಈ ವಾಕ್ಯದ ಮೂಲಕ ನಿಮ್ಮನ್ನು ಬಲಪಡಿಸಲಿ. ಹಾಗೆ ಯೆಶಾಯನ ಪ್ರವಾದನೆಯ ಗ್ರಂಥ ಐವತ್ತೇಳನೇ ಅಧ್ಯಾಯದಲ್ಲಿ ನಾವು ಹೀಗೆ ಬರೆಯಲ್ಪಟ್ಟಿರುವುದನ್ನು ಕಾಣ್ತೇವೆ. ಹದಿನೈದನೇ ವಚನ ಓದಿಕೊಳ್ಳೋಣ. ನಾನು ಜಜ್ಜಿ ಹೋದ ದೀನ ಮನನೊಂದಿಗೆ ಇದ್ದು ಕೊಂಡು ದೀನನ ಆತ್ಮವನ್ನು ಜಜ್ಜಿ ಹೋದ ಮನಸ್ಸನ್ನು ಉಜ್ಜೀವಿಸುವವನಾಗಿದ್ದೇನೆ. ಹಾಗಾದರೆ ಜಜ್ಜಿ ಹೋದ ಮನಸ್ಸು, ದೀನ ಮನಸ್ಸು ನಿಮ್ಮದಾಗಿರುವುದಾದರೆ ದೇವರು ನಿಮ್ಮ ಮನಸ್ಸನ್ನು ಉಜ್ಜೀವನ ಪಡಿಸುವರಾಗಿದ್ದಾರೆ. ಈ ವಾಕ್ಯದ ಮೂಲಕ ಈ ವಾಕ್ಯಗಳನ್ನೆಲ್ಲ ನೀವು ಧ್ಯಾನಿಸಿರಿ. ಯಾವಾಗೆಲ್ಲ ನಿಮಗೆ ನೋವು ಉಂಟಾಗ್ತದೆ, ಯಾವಾಗೆಲ್ಲ ನಿಮಗೆ ಬೇಸರಿಕೆ ಉಂಟಾಗ್ತದೆ, ಈ ವಾಕ್ಯಗಳನ್ನು ಕೇಳಿರಿ. ನಿಮಗೆ ಓದಲಿಕ್ಕೆ ಬಂದಿಲ್ಲ ಅಂದರೂ ಪರವಾಗಿಲ್ಲ, ಕೇಳಿರಿ, ಅವುಗಳನ್ನು ಬಾಯ್ಪಾಠ ವಚನವಾಗಿ ಮಾಡಿಕೊಳ್ಳಿ. ಈ ವಾಕ್ಯಗಳು ನಿಮ್ಮ ಜೀವಿತವನ್ನು ಬದಲಿಸುವಂಥದ್ದಾಗಿದೆ. ಯಾಕೆಂದರೆ ವಾಕ್ಯವು ನಮ್ಮ ಜೀವಿತದಲ್ಲಿ ಕಾರ್ಯ ಮಾಡ್ತದೆ, ನಮ್ಮ ಪರಿಸ್ಥಿತಿಗಳನ್ನು ಬದಲಿಸುವಂಥದ್ದು, ನಮಗೆ ನಂಬಿಕೆಯನ್ನು ನಿರೀಕ್ಷೆನ ಹುಟ್ಟಿಸುವಂಥದ್ದು ದೇವರ ವಾಕ್ಯ. ಯಾಕೆಂದರೆ ಇದು ಜೀವ ಸ್ವರೂಪನ ಬಾಯಿಂದ ಹೊರಟಂಥ ಮಾತುಗಳಾಗಿದೆ. ಇದು ಸತ್ಯವಾದ ಮಾತು, ಇದಕ್ಕೆ ನಿತ್ಯ ಜೀವವನ್ನು ಉಂಟು ಮಾಡುವ ಶಕ್ತಿ ಇದೆ. ಹಾಗೆ ಈ ವಾಕ್ಯಗಳನ್ನು ಧ್ಯಾನಿಸಿರಿ, ಓದಿರಿ. ದೇವರು ನಿಮ್ಮನ್ನು ಬಲಪಡಿಸಲಿ. ನೀವು ಕಷ್ಟ, ಕಣ್ಣೀರು, ವೇದನೆ, ನೋವು, ಭಯದಲ್ಲಿ, ಚಿಂತೆಯಲ್ಲಿ ಹಾದು ಹೋಗ್ತಾ ಇರೋದಾದರೆ ಕರ್ತನು ತಾನೇ ನಿಮ್ಮನ್ನು ಬಲಪಡಿಸಲಿ. ಈ ಸಮಯದಲ್ಲಿ ಪ್ರಾರ್ಥಿಸೋಣ. ಕರ್ತನಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸಪ್ಪ, ಈ ಸಮಯದಲ್ಲಿ ಕೇಳಿದ ವಾಕ್ಯಗಳು ಅನೇಕರ ಹೃದಯಗಳನ್ನು, ಜೀವಿತಗಳನ್ನು ಬದಲಿಸಲಿ, ಮಾರ್ಪಡಿಸಲಿ, ಧೈರ್ಯಪಡಿಸಲಿ ಎಂದು ಕೇಳಿಕೊಳ್ತಾ ಎಲ್ಲ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡ್ತಾ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆಯೇ, ಆಮೇನ್. Thanks for watching. God bless you.